Mysuru ವಿಮಾನ ನಿಲ್ದಾಣದಲ್ಲಿ ರಾಹುಲ್ ಗಾಂಧಿ ನಡೆಸಿದ ಆ ಪ್ರತ್ಯೇಕ ಮೀಟಿಂಗ್ ಈಗ ಕಾಂಗ್ರೆಸ್ ಪಾಳೆಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಯಾಕಂದ್ರೆ ಈ ಭೇಟಿ ಸರಿಯಾಗಿ 1990ರ ಆ ಕರಾಳ ಇತಿಹಾಸವನ್ನ ನೆನಪಿಸುತ್ತಿದೆ. ಅಂದು ವಿಮಾನ ನಿಲ್ದಾಣದಲ್ಲಿ ರಾಜೀವ್ ಗಾಂಧಿ ಕೊಟ್ಟ ಒಂದೇ ಒಂದು ಹೇಳಿಕೆ ಒಬ್ಬ ಬಲಿಷ್ಠ ಮುಖ್ಯಮಂತ್ರಿಯ ಪದಚ್ಯುತಿಗೆ ಕಾರಣವಾಗಿತ್ತು. ಈಗ ರಾಜೀವ್ ಪುತ್ರ ರಾಹುಲ್ ಗಾಂಧಿ ಕೂಡ ಅದೇ ಹಾದಿಯಲ್ಲಿ ಸಾಗುತ್ತಿದ್ದಾರಾ? ಸಿದ್ದು ಡಿಕೆಶಿ ನಡುವಿನ ಕುರ್ಚಿ ಕದನಕ್ಕೆ ಮೈಸೂರು ಏರ್ಪೋರ್ಟ್ನಲ್ಲೇ ಎಂಡ್ ಕಾರ್ಡ್ ಬರೆಯಲಾಗಿದೆಯಾ? ಇತಿಹಾಸದ ಆ ರೋಚಕ ಕಥೆ ಮತ್ತು ಇವತ್ತಿನ ಪರಿಸ್ಥಿತಿಯ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಮೈಸೂರು ವಿಮಾನ ನಿಲ್ದಾಣದಲ್ಲಿ ಸಿಎಂ ಮತ್ತು ಡಿಸಿಎಂ ಜೊತೆ ರಾಹುಲ್ ಗಾಂಧಿ ನಡೆಸಿದ ಹೈ ವೋಲ್ಟೇಜ್ ಪ್ರತ್ಯೇಕ ಸಮಾಲೋಚನೆ. 1990ರಲ್ಲಿ ಸಿಎಂ ವೀರೇಂದ್ರ ಪಾಟೀಲ್ ಅವರನ್ನ ವಿಮಾನ ನಿಲ್ದಾಣದಲ್ಲೇ ಪದಚ್ಯುತಿಗೊಳಿಸಿದ್ದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ. 2.5 ವರ್ಷದ ಅಧಿಕಾರ ಹಂಚಿಕೆ ಸೂತ್ರ ಮತ್ತು ಸಂಪುಟ ಪುನಾರಚನೆ ವಿಚಾರದಲ್ಲಿ ದೆಹಲಿ ನಾಯಕರ ಜಾಣ್ಮೆಯ ನಡೆ. ಮೈಸೂರು ವಿಮಾನ ನಿಲ್ದಾಣದಲ್ಲಿ ರಾಹುಲ್ ಗಾಂಧಿ ನಡೆಸಿದ ಆ ಪ್ರತ್ಯೇಕ ಮಾತುಕತೆ ಈಗ ಇಡೀ ರಾಜ್ಯ ರಾಜಕಾರಣವನ್ನ ಅಲುಗಾಡಿಸುತ್ತಿದೆ. ಯಾಕಂದ್ರೆ ಇದು ಬರೀ ಮಾತುಕತೆಯಲ್ಲ, ಇದರಲ್ಲಿ ನಾಯಕತ್ವ ಬದಲಾವಣೆಯ ಮುನ್ಸೂಚನೆ ಇರಬಹುದು ಅನ್ನೋದು ಕೈ ಕಾರ್ಯಕರ್ತರ ಆತಂಕ. 1990ರ ಅಕ್ಟೋಬರ್ನಲ್ಲಿ ವೀರೇಂದ್ರ ಪಾಟೀಲ್ ಸಿಎಂ ಆಗಿದ್ದಾಗ ಇದೇ ರೀತಿ ಹೈಕಮಾಂಡ್ ನಿರ್ಧಾರದಿಂದ ದೊಡ್ಡ ಕ್ರಾಂತಿಯೇ ಆಗೋಗಿತ್ತು. ಅಂದು ರಾಜೀವ್ ಗಾಂಧಿ ವಿಮಾನ ನಿಲ್ದಾಣದಲ್ಲೇ Karnataka ಕ್ಕೆ ಹೊಸ ಮುಖ್ಯಮಂತ್ರಿ ಬರ್ತಾರೆ ಅಂತ ಹೇಳಿ ವೀರೇಂದ್ರ ಪಾಟೀಲರನ್ನ ಪದಚ್ಯುತಿಗೊಳಿಸಿದ್ರು. ಆ ಒಂದು ಹೆಜ್ಜೆ ಕಾಂಗ್ರೆಸ್ ಅನ್ನ ದಶಕಗಳ ಕಾಲ ರಾಜ್ಯದಲ್ಲಿ ನೆಲಕಚ್ಚುವಂತೆ ಮಾಡಿತ್ತು. ಇವತ್ತು ಪರಿಸ್ಥಿತಿ ಅಂದಿಗಿಂತ ಭಿನ್ನವಾಗಿದ್ರೂ ಸವಾಲುಗಳು ಮಾತ್ರ ಒಂದೇ ತರ ಇವೆ. ಅಂದು ವೀರೇಂದ್ರ ಪಾಟೀಲ್ ಪಾರ್ಶ್ವವಾಯುವಿಗೆ ತುತ್ತಾಗಿದ್ರು ಅನ್ನೋ ಕಾರಣವಿತ್ತು. ಆದರೆ ಇಂದು ಸಿದ್ದರಾಮಯ್ಯ ಅವರಿಗೆ ನಾಯಕತ್ವ ಬದಲಾವಣೆಯ ಬಿಸಿ ತಟ್ಟುತ್ತಿದೆ. ಇಬ್ಬರನ್ನು ಪ್ರತ್ಯೇಕವಾಗಿ ಕರೆದು ಮಾತನಾಡಿಸುವ ಮೂಲಕ ರಾಹುಲ್ ಗಾಂಧಿ ಏನೋ ಸಂದೇಶ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟ. ಸರ್ಕಾರ ಮತ್ತು ಪಕ್ಷದ ನಡುವೆ ಸಮನ್ವಯದ ಕೊರತೆ ಇರೋದನ್ನ ಕಂಡು ರಾಹುಲ್ ಅಸಮಾಧಾನಗೊಂಡಿದ್ದಾರೆ ಎನ್ನಲಾಗ್ತಿದೆ. ಅದರಲ್ಲೂ ಭ್ರಷ್ಟಾಚಾರದ ಆರೋಪಗಳು ರಾಷ್ಟ್ರಮಟ್ಟದಲ್ಲಿ ಪಕ್ಷಕ್ಕೆ ಮುಜುಗರ ತರುತ್ತಿರುವುದು ರಾಹುಲ್ ಗಾಂಧಿಯವರ ನಿದ್ದೆಗೆಡಿಸಿದೆ. ಇನ್ನೊಂದೆಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮೊದಲಿನಿಂದಲೂ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. 2.5 ವರ್ಷದ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ದೆಹಲಿಯಲ್ಲಿ ಒಪ್ಪಂದ ನಡೆದಿದೆ ಅನ್ನೋದು ಡಿಕೆಶಿ ಬೆಂಬಲಿಗರ ವಾದ. ಈಗ ಆ ಸಮಯ ಹತ್ತಿರ ಬರ್ತಿರೋದ್ರಿಂದ ಅಧಿಕಾರ ಹಸ್ತಾಂತರಿಸೋ ಪ್ರಕ್ರಿಯೆಗೆ ರಾಹುಲ್ ಗಾಂಧಿ ಅಡಿಪಾಯ ಹಾಕ್ತಿದ್ದಾರಾ ಅನ್ನೋ ಡೌಟ್ ಶುರುವಾಗಿದೆ.
ಆದರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋದು ಹೈಕಮಾಂಡ್ಗೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಹಿಂದೆ ಅಹಿಂದ ವರ್ಗದ ಬಲಿಷ್ಠ ಬೆಂಬಲ ಇದೆ. ಒಂದು ವೇಳೆ ಸಿದ್ದು ಕುರ್ಚಿ ಅಲುಗಾಡಿದ್ರೆ ಕಾಂಗ್ರೆಸ್ ಮತ್ತೆ 1990ರ ಪರಿಸ್ಥಿತಿ ಎದುರಿಸಬೇಕಾಗಬಹುದು. 1990ರಲ್ಲಿ ರಾಜೀವ್ ಗಾಂಧಿ ನೇರವಾಗಿಯೇ ಘೋಷಣೆ ಮಾಡಿದ್ರು. ಆದರೆ ರಾಹುಲ್ ಗಾಂಧಿ ತುಂಬಾ ಜಾಣ್ಮೆಯಿಂದ ಗೌಪ್ಯತೆ ಕಾಪಾಡಿಕೊಂಡಿದ್ದಾರೆ. ಒಮ್ಮೆಯೇ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಹಿಂದುಳಿದ ವರ್ಗಗಳು ಕಾಂಗ್ರೆಸ್ ಕೈ ಬಿಡಬಹುದು ಅನ್ನೋ ಭಯ ದೆಹಲಿ ನಾಯಕರಿಗಿದೆ. ಇತ್ತ ಡಿಕೆ ಶಿವಕುಮಾರ್ ಅವರ ಸಂಘಟನಾ ಶಕ್ತಿಯನ್ನ ಕೂಡ ಕಡೆಗಣಿಸುವಂತಿಲ್ಲ. ಒಟ್ಟಿನಲ್ಲಿ ಮೈಸೂರು ವಿಮಾನ ನಿಲ್ದಾಣದಲ್ಲಿ ನಡೆದ ಆ ಕೆಲವು ನಿಮಿಷಗಳ ರಹಸ್ಯ ಸಂಭಾಷಣೆ ರಾಜ್ಯದ ಮುಂದಿನ ದಿಕ್ಸೂಚಿ ಬದಲಿಸೋದು ಪಕ್ಕಾ. ರಾಜೀವ್ ಗಾಂಧಿ ಮಾಡಿದ ತಪ್ಪು ಈ ಬಾರಿ ರಾಹುಲ್ ಗಾಂಧಿ ಮಾಡ್ತಾರಾ ಅಥವಾ ಹೊಸ ತಂತ್ರ ಹೆಣೆಯುತ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.